ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಿನ್ನಿನ ದಿವಸ ನಾವು ನೀವೆಲ್ಲ ಗುರು ಕರುಣೆಯನ್ನು ಪಡೆದಂಥ, ಗುರು ಉಪದೇಶವನ್ನು ಪಡೆದಂಥ ಯಾವ ಶಿಷ್ಯ ಗುರುಗಳ ಒಂದು ಸ್ತುತಿಯನ್ನು ಮಾಡಿದಂಥ ಪದ್ಯವನ್ನು ನೋಡಿವಿ. ಅದರ ಮುಂದುವರೆದ ಭಾಗವಾಗಿ ಮುಂದಿನ ಪದ್ಯವನ್ನು ಇವತ್ತು ನಾವು ನೀವು ನೋಡೋಣಂತ. ಇಂದಿರ್ಪೆನನು ನಿಜ ಸುಖದಲ್ಲಿ ಬಹುದಂದುಗವೆಲ್ಲವನಳಿದುಳಿದು ಹೇಳ್ತಾರೆ. ಹೇ ಗುರುದೇವನೇ, ನಿನ್ನ ಕೃಪೆಯಿಂದ ಅಹಂ ಬ್ರಹ್ಮಾಸ್ಮಿ ಅಂತಕ್ಕಂಥ ಜ್ಞಾನವುಳ್ಳವನಾಗೇನಿ. ಆದ್ದರಿಂದ ಈಗ ನನಗೆ ಜ್ಞಾನೋದಯವಾದಂಥ ನಂತರದೊಳಗೆ ನನ್ನಿಂದ ಮಾಡ್ತಕ್ಕಂಥ ಕರ್ತವ್ಯಗಳು ಯಾವೂ ಇಲ್ಲ. ಆ ಕರ್ತವ್ಯಗಳನ್ನು ಬಿಟ್ಟು ಬೇರೆ ಆಗಿ ನನ್ನ ನಿಜ ಸ್ವರೂಪದೊಳಗೆ, ನಿಜ ಸುಖದೊಳಗೆ ನಾನು ಉಳಿದೇನಿ ಅಂತೇಳಿ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಮಡದಿ ಮಕ್ಕಳು ಮಿತ್ರರನುಜರು ನೆಂಟರೊಡಲೊಡವೆಗಳನ್ನೇ ಮೋಹಿಸಿ ಬಿಡಲಾರ ದೇಹದೊಳಗನ ಚಿಂತೆ ಪಿಂಗಿ ಪಡೆದು ನಿತ್ಯಾನಂದ ಪದವನು. ಅಂದ್ರೆ ಅಜ್ಞಾನ ಕಾಲದೊಳಗೆ ಈ ಸಂಸಾರದ ಚಿಂತೆ ಅಂತಕ್ಕಂಥದ್ದಿತ್ತು. ಏನಪ್ಪ ಅಂತಂದ್ರೆ, ಹೆಂಡ್ರ ಮಕ್ಕಳನ್ನ ಸಲುವುದು, ತನ್ನ ಶರೀರದ ಯೋಗಕ್ಷೇಮ ನೋಡ್ಕೊಳ್ಳೋದು, ಆ ಶರೀರವನ್ನು ಶೃಂಗಾರ ಮಾಡ್ಕೊಳ್ಳೋ ಸಲುವಾಗಿ ವಸ್ತ್ರ ಆಭರಣಗಳನ್ನು ಕೊಂಡ್ಕೊಳ್ಳುವಂಥದ್ದು, ಯಾವಾಗಲೂ ಇಂಥ ಒಂದು ಚಿಂತೆನ ನಾನು ಮಾಡ್ತಿದ್ನಿ. ಅದಕ್ಕೋಸ್ಕರ ಆಸೆ ಆಕಾಂಕ್ಷೆಗಳನ್ನು ಪೂರೈಸಿಕೊಳ್ಳುವ ಸಲುವಾಗಿ ನಾನು ದ್ರವ್ಯ ಸಂಗ್ರಹ ಮಾಡೋ ಸಲುವಾಗಿ ಕೃಷಿ ವಾಣಿಜ್ಯಾದಿಗಳನ್ನು ಮಾಡಬೇಕು ಅಂತಕ್ಕಂಥ, ಅಂದ್ರೆ ಉದ್ಯೋಗ ಮಾಡಬೇಕು ಅಂತಕ್ಕಂಥ ಒಂದು ಚಿಂತೆ ಅಕ್ಕಿತ್ತು. ಇಂಥ ಒಂದು ವಿಧವಾದದ್ದನ ಅಂದ್ರೆ ಇಂಥ ತೆರನಾದದ್ದನ ಈ ಇಹಲೋಕ ಸಂಬಂಧಿ ಕರ್ತವ್ಯ ಅನಿಸ್ತತಿ. ಈ ಒಂದು ಕರ್ತವ್ಯವನ್ನು ಬಿಟ್ಟ ಈಗ ನಾ ನಿತ್ಯಾನಂದವನ್ನು ಪಡೆದೇನಿ, ಅದಕ್ಕೆ ಈ ಅನಿತ್ಯವಾಗಿರ್ತಕ್ಕಂಥ ಕ್ಷಣಿಕವಾಗಿರ್ತಕ್ಕಂಥ ವಿಷಯಾನಂದಗಳನ್ನು ನಾನು ಅಪೇಕ್ಷೆ ಮಾಡುವುದಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಇಲ್ಲಿ ಅವರು ಹೇಳ್ತಾರೆ. ಆಮೇಲೆ ಮುಂದಿನ ನುಡಿಯೊಳಗೆ ಸ್ವರ್ಗ ಪ್ರಾಪ್ತಿ ಆಗ್ಬೇಕಂತಕ್ಕಂಥ ಪರಲೋಕ ಸಂಬಂಧಿ ಕರ್ತವ್ಯ ಈಗ ನನಗಿಲ್ಲ ಅಂತೇಳಿ ನಿರೂಪಣೆಯನ್ನು ಮಾಡ್ತಾರೆ. ಹೆಂಗಪ್ಪ ಅಂತಂದ್ರೆ, ಭೋಗ ವಿಷಯದೊಡನೆ ಸ್ವರ್ಗ ಲೋಕವಾಗಲೆಂದೆಳಿಸಿ ಜ್ಯೋತಿಷ್ಠೋಮ ಯಾಗಾದಿಗಳನ್ನೊಂದಿ ರಚಿಸುವ ಬಾಧೆ ಪೋಗಿ ಸಕಲ ಜಗನ್ಮಯನಾಗಿ ಅಂತ. ಅಂದ್ರೆ ಈ ಮೊದಲೇ ನುಡಿಯೊಳಗೆ ಇಹಲೋಕವಾಗಿರ್ತಕ್ಕಂಥ ಸಂಬಂಧಗಳ ಒಂದು ಕರ್ತವ್ಯದ ಬಗ್ಗೆ ಹೇಳಿದರು. ಈಗ ಎರಡನೇದ್ದು ಏನಪ್ಪ ಅಂತಂದ್ರೆ, ಸ್ವರ್ಗವನ್ನು ಪ್ರಾಪ್ತಿ ಮಾಡ್ಕೋಬೇಕಂತಕ್ಕಂಥ ಪರಲೋಕ ಸುಖದ ಬಗ್ಗೆ ಅದು ಒಂದು ನನ್ನ ಕರ್ತವ್ಯ ಅಂತೇಳಿ ತಿಳ್ಕೊಂಡಿದ್ನಿ. ಆದ್ರೆ ಅದು ಯಾವುದು ಈಗ ನನಗೆ ಸಂಬಂಧ ಇಲ್ಲ, ಆ ಸ್ವರ್ಗ ಸುಖದ ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನು ಈ ನುಡಿಯೊಳಗೆ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಈ ಇಹಲೋಕ ಅಂದ್ರೆ ಮರ್ತ್ಯಲೋಕದ ವಿಷಯ ಸುಖಕ್ಕಿಂತಲೂ, ಅಂದ್ರೆ ವಿಷಯ ಸುಖ ಅಂದ್ರೆ ಈ ರೂಪ, ರಸ, ಗಂಧ, ಘ್ರಾಣ ಅಂತೇನು ಬರ್ತಾವಲ್ಲ ಸ್ಪರ್ಶ, ಈ ಒಂದು ಕ್ಷಣಿಕವಾಗಿರ್ತಕ್ಕಂಥ ವಿಷಯ ಸುಖಕ್ಕಿಂತಲೂ ಸ್ವರ್ಗಲೋಕದೊಳಗೆ ಅತಿ ವಿಶೇಷವಾದಂಥ ಸುಖ ಸಿಗ್ತಾವು. ಯಾವುವು ಅಂತಂದ್ರೆ ಅಮೃತವನ್ನು ಕುಡಿಯುವಂಥ ಒಂದು ಸುಸಂದರ್ಭ, ಆ ಸ್ವರ್ಗ ಲೋಕ ಲೋಕದೊಳಗಿದ್ದಂಥ ನಂದನವನದೊಳಗೆ ವಿಹಾರ ಮಾಡುವಂಥ ಒಂದು ಅವಕಾಶ, ಆಮೇಲೆ ಆ ರಂಭಾಮಣಿಯರೊಡನೆ ಕ್ರೀಡೆಯನ್ನು ಮಾಡೋದು ಅಥವಾ ನೃತ್ಯವನ್ನು ಮಾಡುವಂಥ ಒಂದು ಅವಕಾಶ, ಆಮೇಲೆ ಆ ಸ್ವರ್ಗ ಲೋಕದೊಳಗಿದ್ದಂಥ ಟೈಮ್ದೊಳಗೆ ಶರೀರಕ್ಕೆ ಮುಪ್ಪು ರೋಗಾದಿಗಳು ಬ ಬರೋದಿಲ್ಲ ಅಂತಕ್ಕಂಥ ಒಂದು ನಂಬಿಕೆ, ಇಂಥ ಒಂದು ದಿವ್ಯ ಭೋಗಗಳಿಂದ ಸ್ವರ್ಗಲೋಕ ಕೂಡಿರ್ತತಿ. ಅಂಥ ಒಂದು ಸ್ವರ್ಗಲೋಕನ ನನಗೆ ಪ್ರಾಪ್ತಿಯಾಗಲಿ ಅಂತೇಳಿ ಇಚ್ಛೆ ಮಾಡಿ ಆಸೆ ಪಟ್ಟ ಜ್ಯೋತಿಷ್ಠೋಮಾದಿ ಯಾಗಗಳನ್ನು ಮಾಡುವ ಕರ್ತವ್ಯ ಯಾವಾಗಿತ್ತು? ಅಜ್ಞಾನ ಕಾಲದೊಳಗಿತ್ತು ಅಂತ ಹೇಳ್ತಾರೆ. ಅಂದ್ರೆ ಆ ಸ್ವರ್ಗಲೋಕವನ್ನು ಪಡಿಬೇಕಂತಕ್ಕಂಥ ಹಂಬಲದಿಂದ ಮನುಷ್ಯ ಈ ಇಹಲೋಕದೊಳಗಿದ್ದಾಗ ಏನು ಮಾಡ್ತಾನೋ ಅಂತಂದ್ರೆ, ಜ್ಯೋತಿಷ್ಯ ಶಾಸ್ತ್ರದೊಳಗೆ ಹೇಳಿದಂಥ ಯಜ್ಞ ಯಾಗ ಯಾಗಾದಿಗಳನ್ನು ಮಾಡುವಂಥ ಕರ್ತವ್ಯ ನನಗೆ ಇತ್ತು. ಈಗ ನನಗೆ ಜ್ಞಾನೋದಯ ಆದ್ದರಿಂದ, ನನಗೆ ಸುಜ್ಞಾನ ಪ್ರಾಪ್ತ ಆಗಿದ್ದರಿಂದ ಯಜ್ಞಾದಿ ಕರ್ಮಗಳನ್ನು ಮಾಡುವಂಥ ಚಿಂತೆ ಇಲ್ಲ. ಯಾಕಂತಂದ್ರೆ ನಾನು ಪರಿಪೂರ್ಣವಾಗಿ ಅದೇನೇ ಅಂತಕ್ಕಂಥ ಜ್ಞಾನ ನನಗಾಗೈತಿ. ಆ ಒಂದು ಕಾರಣಕ್ಕಾಗಿ ಈಗ ನನಗೆ ಸ್ವರ್ಗವನ್ನು ಹೊಂದಬೇಕು ಅಂತಕ್ಕಂಥದ್ದು ಯಾವುದ ಆಸೆ ಇಲ್ಲ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ನರಕ ದುಃಖ ನಿವೃತ್ತಿಗೋಸ್ಕರ ಈಶ್ವರೋಪಾಸನೆ ಮಾಡಬೇಕಂತಕ್ಕಂಥ ಪರಲೋಕ ದುಃಖ ನಿವೃತ್ತಿನೂ ಆಗೈತಿ ಅಂತ ಹೇಳ್ತಾರೆ ಅವರು. ಹೆಂಗಪ್ಪ ಅಂತಂದ್ರೆ, ದುರಿತ ಕರ್ಮದ ಕಾಟವಿಲ್ಲದೆ ತತ್ಪರಿಹರ ವಿಷಯವೆಂದೆನಿಸುವ ಪರಿವಿಡಿದೊಳ ಹೊರಗಣ ಪೂಜಾ ನೇಮ ದುರುವಣೆ ನಿಂದು ನಿರ್ಮಲನಾಗಿ ಅಂತ. ಅಂದ್ರೆ ಈ ಇಹಲೋಕದೊಳಗೆ ಸಂಸಾರದೊಳಗೆ ಇದ್ದಂಥ ಟೈಮ್ದೊಳಗೆ ಮಾಡ್ತಕ್ಕಂಥ ಒಂದು ಪಾಪಕರ್ಮಗಳನ್ನು ಏನು ಮಾಡಿರ್ತೀವಲ್ಲ, ಆ ಪಾಪಕರ್ಮಗಳ ಅನುಸಾರವಾಗಿ ನರಕವನ್ನು, ನರಕದ ಯಾತನೆಯನ್ನು ಅನುಭವಿಸೋಕ್ಕಾಕತಿ. ಅದಕ್ಕೆ ಆ ನರಕದ ಒಂದು ಯಾತನೆಯನ್ನು ಅನುಭವಿಸಬಾರ್ದು ಅಂತೇಳಿ ತಿಳ್ಕೊಂಡ ಆ ನರಕಲೋಕ ದುಃಖ ನಿವೃತ್ತಿ ಸಲುವಾಗಿ ಮಾನಸಿಕ ಪೂಜೆಯನ್ನಾಗಲಿ ಅಥವಾ ಹೊರಗ ದೇವತಾಮೂರ್ತಿಗಳ ಒಂದು ಅಷ್ಟೋಪಚಾರ ಪೂಜೆಯನ್ನಾಗಲಿ ಮಾಡಬೇಕೆಂಬ ಆ ಒಂದು ಕರ್ತೃತ್ವ ಅಜ್ಞಾನ ಕಾಲದೊಳಗಿತ್ತು ಅಂತೇಳಿ ಹೇಳ್ತಾರೆ.
ಅಂದ್ರೆ ನಾನು ಯಾರು ಅಂತಕ್ಕಂಥ ಒಂದು ಸ್ವಸ್ವರೂಪದ ಬಗ್ಗೆ ತಿಳುವಳಿಕೆ ಇಲ್ಲದಾರ್ದಂಥ ಟೈಮ್ದೊಳಗೆ, ಅಜ್ಞಾನದೊಳಗೆ ಏನಿತ್ತು ಅವನ ಮನಸ್ಸಿನೊಳಗೆ ಅಂತಂದ್ರೆ, ನರಕವಾಸವನ್ನು ನಾ ತಪ್ಪಿಸ್ಕೋಬೇಕು, ಈ ಒಂದು ಮಾನವ ಜನ್ಮದೊಳಗೆ ಮಾಡಿದಂಥ ಒಂದು ಪಾಪಕರ್ಮಗಳ ಸಲುವಾಗಿ ನರಕವನ್ನು ಏನು ಅನುಭವಿಸ್ಬೇಕಾಕತ್ತಲ್ಲ, ಅಂಥ ಒಂದು ನರಕವನ್ನು ನರಕವಾಸವನ್ನು ತಪ್ಪಿಸ್ಬೇಕು ಅಂತೇಳಿ, ತಪ್ಪಿಸ್ಕೋಬೇಕು ಅಂತೇಳಿ ಏನು ಅಜ್ಞಾನ ಕಾಲದೊಳಗೆ ನಾವು ದೇವರ ಪೂಜಾದಿಗಳನ್ನು ಮಾಡ್ತೀವಲ್ಲ, ಅಂಥದ್ದು ಈಗ ನನಗೆ ಇಲ್ಲ, ಅಂಥ ಒಂದು ಕರ್ತವ್ಯ ನನಗಿಲ್ಲ. ಯಾಕಿಲ್ಲಪ್ಪ ಅಂತಂದ್ರೆ, ಈಗ ನಾನು ನಿಮ್ಮ ಉಪದೇಶದಿಂದ ನನ್ನ ಸ್ವಸ್ವರೂಪವನ್ನು ತಿಳ್ಕೊಂಡೇನಿ, ಅದಕ್ಕೆ ನಾ ನಿರ್ಮಲನೂ ಆಗೇನಿ, ಪವಿತ್ರನೂ ಆಗೇನಿ. ಅದಕ್ಕೆ ನನಗೆ ಆ ಒಂದು ದುಃಖ ನಿವೃತ್ತಿ ಮಾಡ್ಕೋಬೇಕಂತಕ್ಕಂಥ ಒಂದು ಕರ್ತವ್ಯ ಈಗ ನನಗೆ ಇಲ್ಲ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಮೋಕ್ಷ ಪ್ರಾಪ್ತಿಗೋಸ್ಕರ ಶ್ರವಣ ಮನನ ನಿಧಿ ಧ್ಯಾಸಗಳನ್ನು ಮಾಡುವ ಕರ್ತೃತ್ವವು ತನಗಿಲ್ಲವೆಂದು ನಿರೂಪಿಸುತ್ತಾನೆ ಅಂತ ಹೇಳ್ತಾರೆ. ನೋಡ್ರಿ, ಇಲ್ಲಿ ಹೆಂಗೆ ಹೇಳ್ತಾರೆ ಅಂತಂದ್ರೆ, ಒಬ್ಬ ಮೋಕ್ಷವನ್ನು ಪಡೆದಂಥ ವ್ಯಕ್ತಿ ತನ್ನ ಸ್ವಸ್ವರೂಪದಲ್ಲಿ ಲೀನನಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಯಾವುದೇ ಕರ್ಮೋಪಾಸನೆಯ ಕಾಟಗಳಾಗಲಿ ಅಥವಾ ಜ್ಞಾನೋಪಾಸನೆಗಳ ಒಂದು ನಿರ್ವಹಣೆಯಾಗಿ ಆಗಲಿ ಇರುವುದಿಲ್ಲ ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಮರವೇ ಸಂಶಯ ವಿಪರೀತದ ಮೂರು ಕುರುಹ ದೂರಲು ಬಳಿಕವರಿಂದ ಮೆರೆವ ಸುಶ್ರವಣ ಮನನ ನಿಧಿಧ್ಯಾಸ ದೇರೇಕವಿಲ್ಲದೆ ಸ್ವತಂತ್ರತೆಯೊಳು ಅಂತೇಳಿ ಅವರು ಈ ಒಂದು ನುಡಿಯೊಳಗೆ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ನಾನು ಯಾರು ಅಂತಕ್ಕಂಥ ಒಂದು ಅರಿಯದ ಅಜ್ಞಾನ ಕಾಲದೊಳಗೆ ಒಂದನೇದ್ದು, ಎರಡನೇದ್ದು ನಾನು ಬ್ರಹ್ಮನು ಅಹುದೋ ಅಲ್ವೋ ಅಂತಕ್ಕಂಥ ಸಂಶಯ, ಎರಡನೇದ್ದು ನಾನು ಬ್ರಹ್ಮನಲ್ಲ ಜೀವನೆಂದು ನಿಶ್ಚಯ ಮಾಡುವುದೇ ಒಂದು ವಿಪರೀತ ಭಾವನೆ ಅಂತೇಳಿ ಹೇಳ್ತಾರೆ. ಇವು ಇದ್ದಂಥ ಕಾಲದೊಳಗೆ ಈ ಮೂರನ್ನು ನಿವೃತ್ತಿ ಮಾಡೋ ಸಲುವಾಗಿ, ಇವುಗಳನ್ನು ಕಳ್ಕೊಳ್ಳೋ ಸಲುವಾಗಿ ನಾ ಏನು ಮಾಡಬೇಕಾಗಿತ್ತು? ಶ್ರವಣ ಮನನ ನಿಧಿಧ್ಯಾಸಗಳನ್ನು ಮಾಡಬೇಕಾಗಿತ್ತು. ಈಗ ಏನಾಗೈತಪ್ಪ ಅಂತಂದ್ರೆ, ಅಹಂ ಬ್ರಹ್ಮಾಸ್ಮಿ ದೃಢ ಅಪರೋಕ್ಷ ಜ್ಞಾನವುಳ್ಳವನ ಆಗೇನಿ, ಅದಕ್ಕೆ ನನಗೆ ಶ್ರವಣಾದಿಗಳ ಅವಶ್ಯಕತೆ ಇಲ್ಲ. ಈ ಶ್ರವಣಾದಿಗಳನ್ನು ಅಜ್ಞಾನ ಇದ್ದಂಥ ಕಾಲದೊಳಗೆ ಮಾಡಬಹುದು. ಇನ್ನು ಸಂಶಯ ಉಳ್ಳಂಥವ, ಅಂದ್ರೆ ನಾನು ಬ್ರಹ್ಮ ಸ್ವರೂಪ ಅದೇನೋ ಇಲ್ಲೋ ಅಂತಕ್ಕಂಥ ಒಂದು ಸಂಶಯ ಇದ್ದವ ಈ ಒಂದು ಮನನವನ್ನು ಮಾಡಬಹುದು. ಇನ್ನು ಇದರ ಬಗ್ಗೆ ನಾನು ಬ್ರಹ್ಮ ಸ್ವರೂಪ ಅಲ್ಲ, ನಾ ಜೀವ ಅದೇನಿ, ಈ ದೇಹನ ನಾ ಅದೇನಿ ಅಂತಕ್ಕಂಥ ಭಾವ ಯಾವನಂತೆ ಕೈತಿ ಅಂತವ ನಿಧಿಧ್ಯಾಸನ ಮಾಡಲಿ. ಆದ್ರೆ ಈಗ ನನಗೆ ಅದ್ಯಾವುದೂ ಬೇಕಾಗಿಲ್ಲ. ಮೋಕ್ಷ ಮೋಕ್ಷದ ಸಲುವಾಗಿ ಶ್ರವಣ ಮನನ ನಿಧಿಧ್ಯಾಸನಗಳನ್ನು ಮಾಡುವಂಥ ಒಂದು ಕರ್ತೃತ್ವ ನನಗೆ ಈಗಿಲ್ಲ ಅಂತೇಳಿ ಹೇಳ್ತಾರೆ. ಯಾಕೆ ಹೇಳ್ತಾರೋ ಅಂತಂದ್ರೆ ಅವರು ಆ ಎಲ್ಲ ಮನನ ನಿಧಿಧ್ಯಾಸನಗಳನ್ನು ಶ್ರವಣಾದಿಗಳನ್ನು ಮಾಡಿಕೊಂಡ ಗುರು ಉಪದೇಶವನ್ನು ನಿಶ್ಚಯವಾಗಿ, ನಿಶ್ಚಲವಾಗಿ, ಅಖಂಡವಾಗಿ, ದೃಢ ನಿರ್ಧಾರದಿಂದ ಶ್ರದ್ಧೆಯಿಂದ ನಂಬಿಕೊಂಡ ಆ ಶಿಷ್ಯ ಏನು ಮಾಡ್ಯಾನೋ ಮುಕ್ತಿ ಸಂಪಾದನೆಯನ್ನು ಮಾಡ್ಕೊಂಡಾನ, ತನ್ನ ಸ್ವಸ್ವರೂಪವನ್ನು ತಿಳ್ಕೊಂಡಾನ. ಅದಕ್ಕೋಸ್ಕರವಾಗಿ ಅಂಥ ಒಬ್ಬ ವ್ಯಕ್ತಿಗೆ ತಾನಾರು ಅಂತಕ್ಕಂಥ ಸ್ವಸ್ವರೂಪವನ್ನು ತಿಳ್ಕೊಂಡಂಥ ಜ್ಞಾನಿಗೆ ಈ ಶ್ರವಣ ಮನನ ನಿಧಿಧ್ಯಾಸನಗಳ ಅವಶ್ಯಕತೆ ಇರುವುದಿಲ್ಲ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಶ್ರೀ ಗುರು ಶಂಭುಲಿಂಗದೊಡನೆ ಸಮರಸನಾಗಿ ಜೀವನ್ಮುಕ್ತಿಯು ದೃಢವಾಗಿರುವುದರಿಂದ ಏನನ್ನೂ ಪಡೆಯುವ ಕರ್ತವ್ಯವು ತನಗಿಲ್ಲವೆಂದು ಹೇಳುತ್ತಾರೆ. ಅಂದ್ರೆ ಆವಮತದೊಳ ಆರು ವಿಧಿಸುವ ವಿಶ್ವ ಭಾವನೆಗಳನ್ನೊಮ್ಮೆ ಬೆರೆಸದ ಪಾವನಾತ್ಮಕ ಶಂಭುಲಿಂಗವ ಕೂಡಿ ಜೀವನ್ಮುಕ್ತತೆ ಮಿಗೆ ನೆಲೆಗೊಂಡು ಅಂತ ಹೇಳ್ತಾರೆ. ಅಂದ್ರೆ ಸಂಸಾರಿಯಾಗಿದ್ದಾಗ ಈ ನಾನಾರು ಅಂತಕ್ಕಂಥ ಒಂದು ವಿಷಯವನ್ನು ತಿಳ್ಕೊಳ್ಳೋ ಸಲುವಾಗಿ ಸತ್ಸಂಗದ ಸೇರಿಕೊಂಡ ಆ ಗುರು ಉಪದೇಶ ಪಡೆಯುವಾಗ ಕೆಲವೊಂದು ಬೇರೆ ಬೇರೆ ಮತದವರು ತಮ್ಮ ತಮ್ಮ ವೃತ್ತಿಗನುಸಾರವಾಗಿ ಒಂದು ಈ ಜಗತ್ತಿನ ಬಗ್ಗೆ, ಪರಮಾತ್ಮನ ಬಗ್ಗೆ, ಅವನ ವಿಷಯದ ಬಗ್ಗೆ ಬೇರೆ ಬೇರೆ ಭಾವನೆಗಳನ್ನು ಹೇಳ್ತಾರೆ. ಅಂಥ ಬೇರೆ ಬೇರೆ ಭಾವನೆಗಳನ್ನು ಒಮ್ಮೆಯೂ ಹೊಂದದನ ಆ ಒಂದು ಭಿನ್ನ ಭಾವನೆಗಳಿಗೆ ಸಿಲುಕದನ ಪಾವನಾತ್ಮಕವಾಗಿರುವಂಥ ಗುರು ಶಂಭುಲಿಂಗದೊಡನೆ ಅಭೇದ ಸಮರಸವಾಗಿ, ಯಾವುದೇ ಸಂಶಯ ಇಲ್ಲದಂಗೆ ಸಮರಸ ಆಗಿ, ಪ್ರಾರಬ್ಧ ಕರ್ಮಾನುಸಾರವಾಗಿ, ಅಂದ್ರೆ ಪ್ರಾರಬ್ಧಕ್ಕನುಸಾರವಾಗಿ ಈ ಕುಲಾಲ ಚಕ್ರ ಅಂತಕ್ಕಂಥದ್ದು ಹೆಂಗೆ ಭ್ರಮಣ ಮಾಡ್ತೈತೋ, ಹೆಂಗೆ ತಿರುಗ್ತೈತೋ, ಹಂಗೆ ನನಗೆ ಮುಕ್ತಿಯಾಗಿದ್ರು ಈ ದೇಹ ಉಳ್ಳವನಾಗಿನ ನಾ ಏನು ಬದುಕಾಕತ್ತೇನಲ್ಲ, ಇದ ಜೀವನ್ ಮುಕ್ತಿ ಆಗಿರ್ತೈತಿ ಅಂತಕ್ಕಂಥ ಇಂಥ ಒಂದು ದೃಢವಾದ ಜೀವನ್ಮುಕ್ತಿ ವಿಲಕ್ಷಣಾನಂದವನ್ನು ಈಗ ನಾವು ಹೊಂದ್ಕೊಂಡೇನಿ. ಆದ್ದರಿಂದ ನನಗೆ ಇದಕ್ಕಿಂತ ಹೆಚ್ಚಿಂದು ಯಾವುದೂ ಇಲ್ಲ ಮತ್ತು ಯಾವುದು ಬೇಕಾಗಿಲ್ಲ ಅಂತೇಳಿ ಹೇಳ್ತಾರೆ. ಅದರ ಸಲುವಾಗಿ ಇನ್ನು ನಾನು ಈ ಮಾನವ ಜನ್ಮದೊಳಗೆ ಇದ್ದಾಗನ ನಾ ಮುಕ್ತಿ ಅನ್ನುವಂಥದ್ದನ್ನು ಗುರುವಿನ ಒಂದು ಕೃಪಾಶೀರ್ವಾದದಿಂದ ಪಡ್ಕೊಂಡೀನಿ ಅಂದಮೇಲೆ ಇದ್ರ ಮ್ಯಾಲ ಬೇರೆ ಯಾವುದನ್ನು ಪಡ್ಕೋಬೇಕು ಅಂತಕ್ಕಂಥ ಯಾವುದೋ ಒಂದು ಕರ್ತವ್ಯ ನನಗಿಲ್ಲ ಅಂತೇಳಿ ಆ ಶಿಷ್ಯ ಏನು ಮಾಡ್ತಾನೆ, ತನ್ನ ಒಂದು ಕೃತ ಕೃತ್ಯವಾಗಿರ್ತಕ್ಕಂಥ ಭಾವನೆಯನ್ನು ಸದ್ಗುರುಗಳಲ್ಲೇ ನಿವೇದನೆಯನ್ನು ಮಾಡಿದ. ಹಂಗೆ ಈ ಒಬ್ಬ ಜ್ಞಾನಿಗೆ ಏನೊಂದು ಯಾವುದೋ ಒಂದು ಕರ್ತವ್ಯ ಇಲ್ಲ ಅಂತ ಭಗವದ್ಗೀತೆನೂ ಹೇಳ್ತತಿ ಅಂತ ಹೇಳ್ತಾರೆ ಅವರು. ಹೆಂಗಪ್ಪ ಅಂತಂದ್ರೆ, ಜ್ಞಾನಾಮೃತೇನ ತೃಪ್ತಸ್ಯ ನೈವಾಸ್ತಿ ಕರ್ತವ್ಯಂ ಅಂತೇಳಿ ಒಂದು ಗೀತೋಪದೇಶನೂ ಐತಿ. ಹಂಗೆ ಗುರುಗಳ ತಮ್ಮ ಘನವಾದ ಒಂದು ಉಪದೇಶದಿಂದ ನಾನು ಧನ್ಯನಾಗಿದ್ದೇನೆ ಅಂತೇಳಿ ಕೊಂಡಾಡಿದ ಅಂತೇಳಿ ಈ ಒಂದು ಪದ್ಯದೊಳಗೆ ಆ ಶಿಷ್ಯ ತನ್ನ ಗುರುಗಳಿಗೆ ನಿವೇದನೆಯನ್ನು ಮಾಡ್ಕೋತಾನು ಅಂತ ಹೇಳುವಲ್ಲಿಗೆ ಇವತ್ತಿನ ಪ್ರವಚನವನ್ನು ಮುಕ್ತಾಯಗೊಳಿಸೋಣಂತ. ಓಂ ನಮಃ ಶಿವಾಯ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.